Hi friends, welcome to my channel Pooja's D vlogs. ಈಗ ಮಧ್ಯಾಹ್ನ 12:15 ಆಗಿದೆ. ನಾನು ಬೇಗನೆ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡಲಿಕ್ಕೆ ರೆಡಿಯಾಗಿದ್ದೀನಿ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದು ವಿಡಿಯೋ ಶುರು ಮಾಡಿದ್ದೀನಿ. ಇನ್ನು ಹಣೆಗೆಲ್ಲ ಇಟ್ಕೊಂಡು ದೇವ್ರ ಪೂಜೆ ಮಾಡಿ ನಾನು ಇವತ್ತು ಫ್ಯಾಮಿಲಿ ಎಲ್ಲ ಒನ್ ಡೇ ಟ್ರಿಪ್ ಹೋಗ್ತಾಯಿದ್ದೀವಿ ಶ್ರೀ ಆದಿಚುಂಚನಗಿರಿಗೆ. ಕಾಲಭೈರವನ ದರ್ಶನ ಮಾಡ್ಕೊಂಬರೋಣ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಊದ್ಬತ್ತಿ ಬೆಳಗಿದ್ರೆ ಶಿವನ ಮೇಲ್ಗಡೆ ಅಭಿಷೇಕ ಮಾಡ್ದಂಗೆ ಕಾಣಿಸುತ್ತಲ್ವ? ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗೆ ಬೆಳಗ್ಗೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಿಕ್ಕಿದೆ ಬೆಳಗ್ಗೆದು, ಹಾಗೆ ಚಿಕನ್ ಸಾರು ಕೂಡ ಇದೆ. ಎಲ್ಲ ಬಿಸಿ ಮಾಡಿ ಎತ್ತಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಏಕೆಂದರೆ ಅಲ್ಲಿಂದ ಬಂದಮೇಲೆ ಏನಾದರೂ ಅಲ್ಲಿ ಊಟ ಗೀಟ ಆಗಲಿಲ್ಲ ಅಂದರೆ ಮನೆಗೆ ಬಂದು ಅನ್ನ ಮುದ್ದೆ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು. ಹಾಗೆ ಈಗ ರೆಡಿ ಆಗಿಬಿಟ್ಟು ಹೊರಟ್ವಿ. ನಾನು, ಅಮ್ಮ, ಪ್ರೀತಿ, ಜಯಂತ್ ಮತ್ತು ಪ್ರೀತಿಯವ್ರ ಹಸ್ಬೆಂಡ್ ಇಷ್ಟು ಜನ ಹೋಗ್ತಾಯಿದ್ದೀವಿ. ದೇವರಾಜ್ ಒಬ್ಬರು ಮಿಸ್ಸು. ಅವರಂತೂ ಸುಮಾರು ಸಲ ದೇವ್ರ ದರ್ಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ನಾಗಮಂಗ್ಲದಲ್ಲೇ ಕೆಲಸ ಮಾಡ್ತಾಯಿದ್ರು ಇಲ್ಲಿಗೆ ಟ್ರಾನ್ಸ್ಫರ್ ಆಗೋಕ್ಕಿಂತ ಮುಂಚೆ. ಹಾಗಾಗಿ ವರ್ಷದಲ್ಲಿ ಒಂದು 4 ದಿನ ಒಂದು ವಾರ ಅಲ್ಲಿ ಜಾತ್ರೆ ಇದ್ದಾಗ ಚುಂಚನಗಿರಿಲಿ ಡ್ಯೂಟಿಗೆ ಅಲ್ಲಿಗೆ ಹಾಕ್ಬಿಡೋರು. ಒಂದು 4-5 ಡೇಸ್ ಅಲ್ಲಿಗೆ ಹೋಗೋರು. ಹಾಗಾಗಿ ಸುಮಾರು ಸಲನೇ ದರ್ಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈಗ ನಾವು ಚನ್ನರಾಯಪಟ್ಟಣ ಬಿಟ್ಟಿದ್ದೀವಿ. ಹಾಗೆ ಹೋಗ್ತಾ ನಿಮಗೆ ಬಾಬಾ ಅವ್ರನ್ನ ದರ್ಶನ ಮಾಡಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತ. ಹಾಗೆ ಈ ವಿಡಿಯೋನ ಫುಲ್ಲಾಗಿ ನೋಡಿ. ನಾನು ನೋಡಿರೋದ ಚುಂಚನಗಿರಿಲಿ ಪ್ಲೇಸಸ್ಗಳನ್ನ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನಾನು ನಿಜವಾಗ್ಲೂ ಇಷ್ಟು ವರ್ಷ ಎಷ್ಟು ಸತಿ ಹೋಗಿದ್ದೀನೋ ಗೊತ್ತಿಲ್ಲ, ಆದರೆ ನಾನು ಬರೀ ದೇವ್ರ ದರ್ಶನ ಮಾಡಿ ಮನೆಗೆ ಬರ್ತಿದ್ವಿ. ಸುತ್ತಮುತ್ತ ಎಲ್ಲೂ ತಿರ್ಗಾಡೋಕೆ ಹೋಗ್ತಿದ್ದಿಲ್ಲ. ಮೇಲ್ಗಡೆ ಬೆಟ್ಟನೂ ಸಹ ನಾನು ಹತ್ತಕ್ಕೆ ಹೋಗಿರಲಿಲ್ಲ ಇದುವರೆಗೂ. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಚಿಟ್ಟೆಗೂ ಸಹ ಮೊದಲನೇ ಸತಿ ದರ್ಶನ ಮಾಡ್ತಾ ಇರೋದು ಅವಳು ಕೂಡ ತುಂಬ ಖುಷಿಯಾಗುತ್ತೆ. ಈಗ ನಮ್ಮೂರು ಹೈವೇ ನೋಡಲಿಕ್ಕೆ ಒಂದು ಖುಷಿ. ಇವತ್ತು ನಾನು ಆದಷ್ಟು ಚುಂಚನಗಿರಿ ದೇವಸ್ಥಾನನ ಕವರ್ ಮಾಡೋಣ ಅಂದ್ಕೊಂಡಿದ್ದೀನಿ, ಎಕ್ಸ್ಪ್ಲೋರ್ ಮಾಡೋಣ ಅಂದ್ಕೊಂಡಿದ್ದೀನಿ ನನ್ನದೇ ಆದ ಶೈಲಿಲಿ. ಹಾಗೆ ನೋಡಿ, ಬಾಬಾ ಅವ್ರ ಟೆಂಪಲ್ ಬಂದೇ ಬಿಡ್ತು. ನಮ್ಮ ಚನ್ನರಾಯಪಟ್ಟಣಕ್ಕೆ ಮೇನ್ ಅಟ್ರಾಕ್ಷನ್ ಅಂದರೆ ಈ ಬಾಬಾ ಅಂತಲೇ ಹೇಳ್ಬೋದು. ಮಂಗಳೂರು ಬೆಂಗಳೂರಿಗೆ ಹೋಗೋ ರೋಡಲ್ಲಂತೂ ಹೋಗೋರು ಬರೋರೆಲ್ಲ ನೋಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಒಳಗಡೆ ವಾತಾವರಣ ಕೂಡ ತುಂಬಾ ಮನಸ್ಸಿಗೆ ಹಿತ ಅನಿಸುತ್ತೆ ಅಲ್ಲಿಗೆ ಹೋಗ್ಬಿಟ್ರೆ. ನಾನು ಸುಮಾರು ಸಲ ಹೋಗಿದ್ದೀನಿ. ನನ್ನ ಮನೇಲಿ ಏನೇ ಒಂದು ಒಳ್ಳೆ ಕಾರ್ಯ ಆಗಬೇಕು ಅಂದರೆ ಇಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರೆ ನಂಗೊಂಥರ ಸಮಾಧಾನ. ಸುಮಾರು ಸಲ ನಿಮ್ಗೆ ಹೇಳಿದ್ದೀನಿ ಕೂಡ. ಈಗ ನಾವು ಚುಂಚನಗಿರಿ ಆರ್ಚ್ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ನಾವು ಬೇರೆ ರೂಟಲ್ಲಿ ಬಂದ್ವಿ, ಮೇನ್ ರೋಡಲ್ಲಿ ಬರಲಿಲ್ಲ. ಕಟ್ ರೋಡ್ ಇರುತ್ತಲ್ವ ಹಳ್ಳಿಗಳಲ್ಲೇ, ಅದ್ರ ಮೇಲ್ಗಡೆ ಹಸಿಂದ ಬಂದರೆ ನಮಗೆ ಮೇಯ್ನಾಗಿ ಫಸ್ಟಾಗಿ ಸಿಗೋದೇ ಈ ಕಲ್ಯಾಣಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಕಲ್ಯಾಣಿ ಎಲ್ಲ. ಹಾಗಾಗಿ ನಿಮಗೂ ಸಹ ಶೇರ್ ಮಾಡ್ತಾಯಿದ್ದೀನಿ. ನಾನು ಏನದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಇದು ಯಾವ ಊರು ಯಾವ ಪ್ಲೇಸ್ ಅಂತ ಹೇಳಿ ಅಂದ್ಬಿಟ್ಟು. ಸುಮಾರು ಜನ ಗೆಸ್ ಮಾಡಿಲ್ಲ, ಅಂದರೆ ಯಾರೂ ಗೆಸ್ಸೇ ಮಾಡಿಲ್ಲ, ಬರೀ ಬೇರೆ ಬೇರೆ ಮಂಗಳೂರು ಈ ಕೊಡಗು ಅಂತ ಹಿಂಗೆಲ್ಲ ಗೆಸ್ ಮಾಡಿದ್ದೀರಾ. ಇದು ಬಂದು ಆದಿಚುಂಚನಗಿರಿಲಿರುವಂಥ ಕಲ್ಯಾಣಿ. ಇಷ್ಟು ದೊಡ್ಡ ಕಲ್ಯಾಣಿ ನಾನು ಮೇಲ್ಕೋಟೆಯಲ್ಲಿ ಬಿಟ್ಟರೆ ನೆಲ್ಲೂ ಇಲ್ಲ ಅಂದ್ಕೊಂಡಿದ್ದೆ ನಿಜವಾಗ್ಲೂ. ನಾನು ಅಲ್ಲಿ ಬಿಟ್ಟರೆ ಸೆಕೆಂಡು ಗುರುವಾಯೂರಲ್ಲಿ ನೋಡಿದ್ದೆ ದೊಡ್ಡ ಕಲ್ಯಾಣಿನ. ಅದು ಬಿಟ್ಟರೆ ನಾನು ಇಲ್ಲೇ ನೋಡ್ತಾ ಇರೋದು. ಚುಂಚನಗಿರಿಲೂ ಇದೆ ಅಂತ ಗೊತ್ತಾಗಿದೆ ಇವತ್ತು. ನಂಗಂತೂ ತುಂಬ ಖುಷಿ ಆಯ್ತು. ಎಷ್ಟು ಪ್ರಶಾಂತವಾಗಿತ್ತಂದರೆ ಆ ಪ್ಲೇಸು, ತುಂಬ ಜನ ಏನಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡಲಿಕ್ಕೂ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆ ಮಧ್ಯದಲ್ಲಿ ಅದೇನು ಮಾಡಿದ್ದಾರೆ ಕಾಲಭೈರವನ ಮಂಟಪ, ಅದಂತೂ ಮೇನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಆಯಿತು ನನಗದು. ಅಲ್ಲೇ ದೇವ್ರಿಗೆ ಕೈ ಮುಕ್ಕೊಂಡ್ವಿ.
ನೀವು ನೋಡ್ತಾ ಇರ್ಬೋದು ಈ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿ, ಇನ್ನೂ ಒಂಚೂರು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು ಈ ಪ್ಲೇಸಲ್ಲಿ ಮೇಯ್ನಾಗಿ ಹೇಳ್ತಾ ಇರೋದು. ಈ ಕಲ್ಲಿನ ಹಸು ಜಿಂಕೆ ಎಲ್ಲ ನೋಡಿ ನಿಜವಾಗಿರೋದೇನೋ ಅಂತಲೇ ಅನಿಸುತ್ತೆ. ಸಡನ್ನಾಗಿ ಬರೋ ಅಂಥವ್ರಿಗೆ ದೂರದಿಂದ ನಿಜವಾದ ಹಸುಗಳು ಅನ್ನಂಗೆ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ತಾವರೆ ಹೂವು ಬಿಟ್ಟಿದೆ ಅಂತ ಹತ್ರಕ್ಕೆ ಹೋಗ್ತಾ ಇದ್ದೆ, ತಾವರೆ ಹೂವು ಒಂದೂ ಬಿಟ್ಟಿಲ್ಲ. ನೀವು ಚುಂಚನಗಿರಿಗೆ ಹೋದಾಗ ಇವೆಲ್ಲ ಪ್ಲೇಸ್ಗಳನ್ನ ನೋಡ್ಕೊಂಡು ಬನ್ನಿ. ಯಾರೆಲ್ಲ ಹೋಗಿಲ್ಲ ಇನ್ನೂ ಅವ್ರಿಗೆ ಹೇಳ್ತಾ ಇರೋದು. ಹೋದೆ, ಯಾವುದು ಹೂವು ಬಿಟ್ಟಿರಲಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ, ನೀರು ಕೂಡ ಅಷ್ಟೇ ಕ್ಲೀನಾಗಿತ್ತು. ನನಗಂತೂ ಫ್ಯಾಮಿಲಿ ಜೊತೆ ಎಲ್ಲರ ಹೊರಗಡೆ ಬಂದರೆ ನನಗೆ ಖುಷಿ ಹೇಳೋಕ್ಕೆ ಸಾಧ್ಯ ಇಲ್ಲ. ತುಂಬಾ ಹ್ಯಾಪಿಯಾಗಿರುತ್ತೆ ಆವತ್ತಿನ ದಿನ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೀತಿ ಜಯ ಎಲ್ಲ ಇದ್ದರೆ ಸ್ವಲ್ಪ ರೇಗಿಸ್ಕೊಂಡು ತುಂಬಾ ನಗಾಡ್ತಾ ಇರ್ತೀವಿ. ಹಾಗೆ ಇವತ್ತಂತೂ ತುಂಬಾ enjoy ಮಾಡಿದ್ವಿ ಅಂತಲೇ ಹೇಳ್ಬೋದು. ನೀವು ಅದೆಲ್ಲ ಮಿಸ್ ಮಾಡ್ದಂಗೆ ನೋಡಿ. ನಾನಂತೂ ಬೆಟ್ಟದ ಮೇಲ್ಗಡೆ ಸಿಗಾಕೊಂಡ್ಬಿಟ್ಟಿದ್ದೀನಿ. ಅದನ್ನೆಲ್ಲ ನೋಡಬೇಕಂದ್ರೆ ನೀವು ಸ್ಕಿಪ್ ಮಾಡ್ದಂಗೆ ನೋಡಬೇಕು. ಈಗ ಮೊದಲಿಗೆ ಗಂಗೆಯಲ್ಲಿ ಕೈ ಮುಗಿಯೋಣ ಅಂದ್ಬಿಟ್ಟು ಗಂಗೆಗೆ ಕೈ ಮುಕ್ಕೊಂಡು ಕೈ ಕಾಲು ತೊಳ್ಕೊಂಡು ಹಾಗೆ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಸಿಂಚು ಇಲ್ಲೇ ಒಂದು ಫೋಟೋ ತೆಗೆಸ್ಕೊತೀನಿ ಮಮ್ಮಿ ಅಂತ ತೆಗೆಸ್ಕೊತ ಇದ್ದಾಳೆ. ಹಂಗಾಗಿ ಅವಳದೊಂದು ಸಿಂಪಲ್ ವೀಡಿಯೋ ಮಾಡಿಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡು ನಾವು ದೇವಸ್ಥಾನದ ಕಡೆ ಹೊರಟ್ವಿ. ಈಗ ನಾವು ಮೇನ್ ಎಂಟ್ರೆನ್ಸಿಗೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ನಾವು ಒಂದು 4-5 ವರ್ಷದ ಹಿಂದೆ ನಾನು ಬಂದಿರೋದು. ನಾನು ಕೊರೋನಾ ಬರೋಕ್ಕಿಂತ ಮುಂಚೆನೇ ಬಂದಿದ್ದಷ್ಟೇ, ಅದಾದಮೇಲೆ ಬಂದೇ ಇರಲಿಲ್ಲ. ಹಾಗಾಗಿ ತುಂಬಾ ಇಷ್ಟ ಆಯಿತು ಇವತ್ತು ಬಂದಿದ್ದು. ಹಾಗೆ ಪಾಪುಗೂ ಮೊದಲನೇ ದರ್ಶನ ಅಲ್ವಾ, ಹಾಗಾಗಿ ಅವಳನ್ನ ಕರ್ಕೊಬಂದಿದ್ದಂತೂ ಇನ್ನೂ ಖುಷಿ ಆಯಿತು. ಮಕ್ಕಳು ಬೆಳವಣಿಗೆಗೆ ದೇವರ ಆಶೀರ್ವಾದನೂ ಮುಖ್ಯ ಆಗತ್ತೆ. ಎಷ್ಟು ಬಿಸಿಲಿತ್ತು ಅಂದರೆ ನಾನು ಮೆಟ್ಲತ್ತೋತಿಗೆ ಸುಸ್ತೆದ್ದೋದೆ. ಫಸ್ಟಿಗೆ ನಾವಿಲ್ಲಿ ಎಂಟ್ರೆನ್ಸಲ್ಲಿರುವಂಥ ಮೇನ್ ಗದ್ಗೆಗೆ ಕೈ ಮುಕ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಮುಂದೆ ಸಾಗಿದ್ವಿ. ಈಗ ಏನು ತೋರಿಸ್ತಾ ಇದ್ದೀನಿ ಈ ಜಾಗದಲ್ಲಿ, ಈಗ 4-5 ವರ್ಷದ ಹಿಂದೆ ಬಂದಾಗ ನಾನು ದೇವರಾಜ ಎಲ್ಲ ಕೂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಸುಮಾರು ಹೊತ್ತು ಕೂತ್ಕೊಂಡು ಕಾಲ ಕಳೆದು ಹೋಗಿದ್ವಿ. ಅದಕ್ಕೆ ಅದೊಂದು ವಿಡಿಯೋ ಮಾಡಿಕೊಂಡೆ. ಅಲ್ಲಲ್ಲೇ ಕೋತಿಗಳೆಲ್ಲ ಇದ್ವು, ಹಾಗಾಗಿ ನಮ್ಮ ಪಾಪು ತುಂಬಾ ಹೆದರ್ಕೊಳ್ತಿದ್ಲು.
ಬ್ಯಾಗ್ಗಳು ಹುಷಾರ್ ಮಾತ್ರ, ಬಂದ್ರೆ ಕಿತ್ಕೊಂಡು ಹೋಗ್ಬಿಡ್ತವೆ. ಮುಖಂಡ್ ಬರ್ತಾ ಇರೋದಾಳು.
ನನಗೆ ಇನ್ನೊಂದು ಏನು ಬೇಜಾರಾಯಿತು ಅಂದರೆ, ಇಷ್ಟು ಒಳ್ಳೆ ಪ್ಲೇಸಲ್ಲಿ ಗಲೀಜು ನೋಡಿ ಹೇಗೆ ಮಾಡಿದ್ದಾರೆ, ಅಲ್ಲಲ್ಲೇ ತಿಂದು ಅಲ್ಲಲ್ಲೇ ಬಿಸಾಕ್ಬಿಟ್ಟೆಲ್ಲ ಓಡಾಡಿದ್ದಾರೆ. ಆ ಥರ ಮಾಡಬಾರ್ದು. ಬೇರೆ ಕಡೆಯಿಂದ ಈ ಪ್ಲೇಸ್ಗಳನ್ನ ನೋಡೋಕೆ ಬಂದಾಗ ನಮಗೆ ತಾನೇ ಅದು, ಈ ಊರಲ್ಲಿ ಹಿಂಗೆ ಗಲೀಜು ಅಂತ ಹೇಳ್ತಾರೆ, ಹಂಗೆ ಅನ್ನಿಸ್ಕೋಬಾರ್ದಲ್ವ. ನಮ್ಮೂರಲ್ಲಿ ನಮ್ಮ ಯಾತ್ರಾ ಸ್ಥಳಗಳನ್ನ ಕ್ಲೀನಾಗಿಡೋದು ನಮ್ಮ ಕರ್ತವ್ಯ. ಬಂದವರು ನೀಟಾಗಿ ಕಸದ ಬುಟ್ಟಿಗಳನ್ನ ಅಲ್ಲಲ್ಲೇ ಇಟ್ಟಿರ್ತಾರೆ, ತಗೊಂಡೋಗಿ ಅಲ್ಲಿ ಹಾಕಿ ನೀಟಾಗಿ ನೋಡ್ಕೋಬೇಕು ಅನ್ನೋದು ನಾನೊಂದು ನನ್ನ ಚಾನಲಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಕಡೆ ನಾನು ನೋಡಿದ್ದೀನಿ, ಅಲ್ಲಲ್ಲೇ ಎಲ್ಲನೂ ಬಿಟ್ಬಿಡ್ತಾರೆ. ಧರ್ಮಸ್ಥಳಕ್ಕೆ ಹೋದಾಗಲೂ ಅಷ್ಟೇ ತುಂಬ ಗಲೀಜು ಮಾಡಿಬಿಡ್ತಾರೆ ನೇತ್ರಾವತಿ ನದಿ ಹತ್ರ ಎಲ್ಲ. ನಂಗೆ ಅದು ಇಷ್ಟನೇ ಆಗೋದಿಲ್ಲ. ಈಗ ನಾವು ಮೆಟ್ಲು ಹತ್ಕೊಂಡು ಬಂದ್ವಿ. ತುಂಬ ಸುಸ್ತಾಗಿ ಹೋಗ್ಬಿಟ್ಟೆ ನಾನು. ಏಕೆಂದರೆ ಈಗೀಗಂತೂ ತುಂಬ ಮೆಟ್ಲೆಲ್ಲ ಹತ್ತಿ ಇಳಿಯೋಕ್ಕೆ ಆಗೋದಿಲ್ಲ, ಉಸಿರು ಬಿಡೋಂಗೆ ಆಗ್ತಾ ಇರುತ್ತೆ. ನಿಮಗೂ ಅದು ಫೀಲ್ ಆಯಿತು ಅನ್ನಿಸುತ್ತೆ.
ಬಿಸಿಲು ನೋಡಿದ್ರೆ ಎಷ್ಟು ನೆತ್ತಿ ಮೇಗ್ ಬಂದಿದೆ ಅಂತ, ಅಷ್ಟು ಸುಡ್ತಾಯಿತ್ತು. ಕಾಲಂತೂ ಇಕ್ಕೋಕ್ಕಾಗ್ತಿತ್ತಿಲ್ಲ, ಅಷ್ಟು ಸುಡೋದು ಕಾಲು ಕೂಡ. ಈಗ ನಾವು ಮೊದಲಿಗೆ ದೇವ್ರ ದರ್ಶನ ಮಾಡ್ಲಿಕ್ಕೆ ಹೋದ್ವಿ. ಆದರೆ ವಿಪರ್ಯಾಸ ಏನು ಗೊತ್ತಾ, ಬಾಗ್ಲಾಕ್ಬಿಟ್ಟಿತ್ತು ನಾವು ಹೋಗೋದ್ರಲ್ಲಿ. ಹಾಗಾಗಿ ಬಾಗ್ಲಾಕಿತ್ತಲ್ಲ, ಮೇಲ್ಗಡೆ ಬೆಟ್ಟ ಹತ್ತೋಣ ಬನ್ನಿ, ಇಲ್ಲಾಂದರೆ ನಾವು ಬೆಟ್ಟ ಅಂತೂ ಹತ್ತುತ್ತಿದ್ದಿಲ್ಲ ಬಾಗಿಲು ತೆಗ್ದಿದ್ರೆ. ನಾವು ದರ್ಶನ ಮುಗಿಸ್ಕೊಂಡು ಮಾಮೂಲಿ ಅಂತೆ ಮನೆಗೆ ಹೋಗ್ತಾಯಿದ್ವಿ. ಬಾಗ್ಲಾಕಿದ್ದ ಕಾರಣ ಇನ್ನು ಸುಮ್ಮನೆ ಕೂತಿದ್ದು ವೇಸ್ಟ್ ಆಗುತ್ತೆ, 2 ಗಂಟೆಗೆ ಓಪನ್ ಅಂದ್ರಲ್ಲ ಅಂದ್ಬಿಟ್ಟು ಸೋಮೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ನಾನು ಅಂದ್ಕೊಂಡೆ ಮೇಲ್ಗಡೆ ಏನೋ ಸಿಂಪಲಾಗಿರುತ್ತೆ, ಹೋಗಿ ಕೈ ಮುಕ್ಕೊಂಬರೋದು ಅಂತ. ಮೇಲೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆ ಪ್ಲೇಸ್ನ. ಯಾರೆಲ್ಲ ಮಿಸ್ ಮಾಡಿದ್ರೆ ನನ್ನ ರೀತಿ ಇಷ್ಟು ವರ್ಷ ಹೋದ್ರೂ ನೋಡ್ದೇ ದಯವಿಟ್ಟು ನೋಡ್ಕೊಂಡು ಬನ್ನಿ. ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇನೆ, ಆದರೆ ಆ ಪ್ಲೇಸ್ ನೋಡಲಿಲ್ಲ ಅಂದರೆ ನಾವು ಹೋಗಿದ್ಕೂ ಲಾಸ್ ಅಂತಲೇ ಹೇಳ್ಬೋದು. ಈಗ ನಾವು ಕೆಳಗಡೆಯಿಂದ ಮೆಟ್ಲು ಹತ್ಕೊಂಡ್ಬಂದ್ವಿ ಅಲ್ವಾ, ಎಲ್ಲೂ ರೆಸ್ಟ್ ತೊಗೊಳ್ಳಿಲ್ಲ. ಇನ್ನೂ ಮತ್ತೆ ಮೇಲೆ ಹತ್ತಬೇಕು ಅಂತ ಸುಸ್ತಾಗ್ತಾಯಿತ್ತು. ಹಂಗೆ ಒಂದು 5 ನಿಮಿಷ ಅಲ್ಲೇ ಕೂತ್ಕೊಂಡ್ವಿ. ಕೂತ್ಬಿಟ್ಟು ಮೇಲೆ ಹತ್ಕೊಂಡು ಬಂದ್ವಿ. ಹತ್ತುತ್ತಾ ಹತ್ತುತ್ತಾ ಇಲ್ಲೊಂದು ಗುಹೆ ಸಿಗುತ್ತೆ, ಅದರೊಳಗಡೆ ಎಲ್ಲ ದೇವ್ರ ಫೋಟೋಸ್ಗಳು, ಗಣಪತಿನ ಎಲೆ ರೀತಿಲಿ ಮಾಡಿದ್ರು. ಈಗ gangadareshwara ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇದ್ರ ಮೇಲ್ಗಡೆಗೆ ಹತ್ತಬೇಕು ಸೋಮೇಶ್ವರನ ನೋಡಬೇಕು ಅಂದರೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಒಳಗಡೆಗೆ ಕ್ಯಾಮ್ರಾ ಅಲೋ ಇಲ್ಲ ಅಂದರೂ ಹೊರಗಡೆಯಿಂದ ದೂರದಿಂದ ವೀಡಿಯೋ ಮಾಡಿಕೊಂಡೆ. ದೇವ್ರೇನು ಕಾಣಿಸ್ತಾ ಇಲ್ಲ, ಅದಿರೋದು ಎಡಗಡೆಗೆ. ನಾನು ಬರೀ ಅಲ್ಲೆಲ್ಲ ಜನಗಳು ನಿಂತಿರೋದು ವೀಡಿಯೋ ಮಾಡಿಕೊಂಡೆ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ. ಫುಲ್ ಟ್ಯಾನ್ ಆ ಬಿಸಿಲಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬೆವ್ತಿದ್ದೀವಿ ಅಂತ ಅಂದ್ಬಿಟ್ಟು. ಆದರೆ ಅಷ್ಟೇ ಖುಷಿ ಆಯಿತು, ಏಕೆಂದರೆ ಅಮ್ಮನ ಮನೆ ದೇವರು ಕಾಲಭೈರವ, ಹಂಗಾಗಿ ಅವಾಗವಾಗ ಬರ್ತಾ ಇರ್ತಾರಲ್ವ, ನನಗೂ ಅವ್ರ ಜೊತೆ ನೋಡ್ಲಿಕ್ಕೆ ಸಿಗತ್ತೆ. ಈಗ ನೋಡಿ ಸಿದ್ದೇಶ್ವರನ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಎಷ್ಟು ಹರಸಾಹಸ ಪಟ್ವಿ ಅಂದ್ಬಿಟ್ಟು. ತುಂಬ ದಪ್ಪ ಇರೋರಂತೂ ಹೋಗೋಕ್ಕೆ ಆಗೋದಿಲ್ಲ ನುಸ್ಕೊಂಡು, ಅಷ್ಟು ಸಣ್ಣ ಜಾಗ. ನಾನಂತೂ ತುಂಬ ಸಣ್ಣ ಬೇರೆ ಇದ್ದೀನಲ್ವ, ತುಂಬ ಬೇಗನೆ ಹೋಗ್ಬಿಟ್ಟೆ ಅಂತಲೇ ಹೇಳ್ಬೋದು.
ಬುಕ್ಕಂಡೆ ಹೋಗ್ಬೇಕು.
ನನ್ನ ಎಳ್ಕೊಳ್ರಿ. ಪೂರ್ತಿ ಗಿಳಿಗ್ ಬಗ್ಗೆ, ಪೂರ್ತಿ ಗಿಳಿಗ್ ಬಗ್ಗೆ ಕೊಡಿಲಿ.
ನೋಡಿ, ಈಗ ಬರ್ಬೇಕು ಗವಿಸಿದ್ದೇಶ್ವರ ಸ್ವಾಮಿ ದೇವ್ರ ದರ್ಶನಕ್ಕೆ.
ನಾನ್ ದಪ್ಪ ಇದ್ದೀನಿ, ಒಂಚೂರು ಇಡಿಸ್ತಾ ಇಲ್ಲ ಅಷ್ಟೇ. ಸಣ್ಣಕ್ಕಿರೋರು ನೀಟಾಗಿ ಬರ್ಬೋದು.
ಏನು ಗೊತ್ತಾ, ನನಗಿಂತ ಇನ್ನೂ ದಪ್ಪ ಇದ್ರಲ್ಲ ಪಾಪ, ಒಂದಿಬ್ಬರು ಮೂರು ಜನ ಹೋಗೇ ಬಿಟ್ರು ವಾಪಸ್ಸು, ನುಸಿಯೋಕ್ಕಾಗಲ್ಲ ಅಂದ್ಬಿಟ್ಟು. ಇದಕ್ಕೋಸ್ಕರ ನಾನು ಸಣ್ಣ ಆಗಬೇಕು. ನಾನು ಈಗ ಒಂಚೂರು ದಪ್ಪ ಆಗಿದ್ದೀನಿ ಕೂಡ. ಈಗ ಇದ್ರ ಮೇಲೆ ಹೋಗಬೇಕು ಮೆಟ್ಲತ್ಕೊಂಡು. ಹಾಗೆ ಅಲ್ಲಲ್ಲೇ ಕಲ್ಲುಗಳೆಲ್ಲ ಜೋಡಿಸ್ಕೊಂಡಿದ್ರು, ಹರಕೆ ಅಂತೆ ಆ ಮರದ ಕೆಳಗಡೆ ಅಲ್ಲಿರೋ ಕಲ್ಲುಗಳನ್ನ, ಸಿಕ್ಕುವಂಥ ಕಲ್ಲುಗಳನ್ನ ಎಷ್ಟು ಜೋಡಿಸ್ತೀವೋ ಅಷ್ಟು ಮನೆ ಕಟ್ತೀವಿ ಅಂತ ಪ್ರತೀತಿ ಅಂತೆ. ಸುಮಾರು ಜನ ಕಟ್ಟಿದ್ರು, ನಾವ್ಯಾಕೆ ಕಟ್ಟಬಾರ್ದು ಅಂತ ನಾವು ಬರ್ತಾ ಕಟ್ಬಿಟ್ಟೆ ಬಂದ್ವಿ. ನೋಡೋಣ ಭಗವಂತ ಏನಾರ ಕಟ್ಟ ಆಶೀರ್ವಾದ ಮಾಡ್ತಾನ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಈ ಥರ ಕಟ್ಟಿ ಕಟ್ಟಿ ಹೋಗಿದ್ದಾರೆ. ಅವ್ರವ್ರ ನಂಬಿಕೆ ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಾವೇಕೆ ಅದನ್ನು ತಪ್ಪು ಅನ್ಬೇಕು, ನಾವುಗಳು ಕೂಡ ಮಾಡೋದು ನಮ್ಮ ಸಮಾಧಾನಕ್ಕೋಸ್ಕರ.
ನಾವು ಚುಂಚನಗಿರಿಗೆ ಅಷ್ಟು ಸತಿ ಬಂದು ನಾವು ಇಲ್ಲೆಲ್ಲ ಬಂದೇ ಇಲ್ಲ. ಮೇಯ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಿಂಗೆ ವಾಪಸ್ ಹೋಗ್ತಿದ್ವಿ. ಹಾಂ, ಅಯ್ಯಪ್ಪ, ಹತ್ತಕ್ಕಾಗಲ್ಲ.
ಹತ್ತಕ್ಕಾಗಲ್ಲ ಅಂತ ಅಂದ್ಕೊಂಡೆ, ಆದರೂ ಹತ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಮೇಲ್ಗಡೆ ತುಂಬ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಏನಂದರೆ ಅಲ್ಲೊಂದು ಕಲ್ಲಿದೆ, ತುಂಬ ಭಾರವಾಗೇ ಇರತ್ತೆ. ನಾವು ಮನಸ್ಸಲ್ಲಿ ಏನಾದರೂ ನಮ್ಮ ಕೋರಿಕೆನ ಅಂದ್ಕೊಂಡು ಇದಾಗಬೇಕು ಅಂತ ಕಲ್ಲು ಎತ್ತಿದ್ರೆ ಆಗುತ್ತೆ ಅನ್ನೋದಿದ್ರೆ ತುಂಬ ಹಗುರವಾಗಿ ಆಗತ್ತೆ. ಆಗಲ್ಲ ಅಂತ ಅಂದರೆ ಕಲ್ಲು ಎತ್ತಕ್ಕೆ ಆಗಲ್ಲ. ಆ ರೀತಿದೊಂದು ಪವಾಡ ಕಲ್ಲಿದೆ. ಹೋದಾಗ ಮಿಸ್ ಮಾಡ್ದೇ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಕಮೆಂಟ್ ಮಾಡಿ ನನ್ನ ವೀಡಿಯೋ ಏನಾರ ನೋಡಿಬಿಟ್ಟು ಹೋಗೋರಿದ್ರೆ, ಆಯಿತಾ. ನನಗೂ ಆ ಎಕ್ಸ್ಪೀರಿಯೆನ್ಸ್ ಆಗಿದೆ, ತುಂಬ ಖುಷಿ ಆಯಿತು. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಅದು ವೀಡಿಯೋ ಮಾಡಬಾರ್ದು ಅಂತ ಅಂದರು. ಹಾಗೇನೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಆದಷ್ಟು ಜನಗಳು ಹೋಗಿರೋರಿದ್ದರೆ ಗೊತ್ತಿರುತ್ತೆ, ಅಲ್ಲಿ ಆ ಕಲ್ಲಿರೋದು ಗೊತ್ತಿರುತ್ತೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ ಆಯಿತಾ. ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಅದಾದಮೇಲೆ ಕಲ್ಲೆತ್ತದೆಲ್ಲ ಮಾಡೋಕ್ಕೆ ಬಿಡಲಿಲ್ಲ, ಅವ್ರು ಮಾಡೋಂಗೇ ಇಲ್ಲ ಅಂದ್ಬಿಟ್ರು. ನೀವು ಹೋದರೆ ದಯವಿಟ್ಟು ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಿ, ತುಂಬಾ ಚೆನ್ನಾಗಿತ್ತು. ಆಮೇಲೆ ಮನಸ್ಸಿಗೊಂಥರ ನೆಮ್ಮದಿ ಅನಿಸುತ್ತೆ. ನನಗೇನೋ ಅದು ಹಗುರವಾಗೇ ಇತ್ತು ಕಲ್ಲು, ಅಷ್ಟು ಹಗುರವಾಗಿ ಇರುತ್ತಾ ಅಂತ ಅನ್ನಿಸ್ತು ಕೂಡ. ಹಿಂದಿನಿಂದ ಬಂದಿದೆ ಅಂದರೆ ಅದರಲ್ಲಿ ಏನಾರ ಒಂದು ನಂಬಿಕೆ ಇರುತ್ತಲ್ವ. ಒಮ್ಮೆ ಟ್ರೈ ಮಾಡಿ ಹೋದಾಗ ಆಯಿತಾ, ಮಿಸ್ ಮಾಡಬೇಡಿ. ಹಾಗೆ ದರ್ಶನ ಮಾಡಿಸ್ತೀನಿ ಸೋಮೇಶ್ವರ ದೇವ್ರದ್ದು. ಅದೇ ಕಲ್ಲೆತ್ತದು ಮಾತ್ರ ವೀಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಅಲ್ಲಿ ಅಲೋ ಇರಲಿಲ್ಲ ಹಂಗಾಗಿ. ಅದ್ರ ಮೇಲೆ ಹತ್ತಲಿಕ್ಕೆ ಒಂದು ಹಗ್ಗದ ಥರ ಕೊಟ್ಟಿದ್ದಾರೆ, ಹಗ್ಗ ಇಟ್ಕೊಂಡು ಹತ್ತಬೇಕು. ಅಲ್ಲಿ ಹತ್ತಿದಾಗ ಈ ರೀತಿಯಾಗಿ ಕಾಣಿಸ್ತಿತ್ತು ಸುತ್ತಲೂ ಲೊಕೇಶನ್ ಹೇಗೆ ಕಾಣಿಸ್ತಿದೆ ಅಲ್ವಾ, ತುಂಬ ಚೆಂದ ಅನ್ನಿಸ್ತಿತ್ತು. ಮೇಲೆ ಹತ್ತುತ್ತಾ ಹತ್ತುತ್ತಾ ವಾತಾವರಣ ನೋಡಲಿಕ್ಕೆ ಒಂದು ಖುಷಿಯಾಗೋದು. ಹಾಗೆ ದೇವ್ರ ದರ್ಶನ ಕೂಡ ಮಾಡಿಸ್ತೀನಿ. ಅಲ್ಲಿ ಬಾಣದ ಗುರುತು ಸಹ ಹಾಕಿದ್ದಾರೆ ನೋಡಿ, ದೇವ್ರ ದರ್ಶನಕ್ಕೆ ಹೋಗೋ ಕಡೆ. ಗೊತ್ತಾಗಲ್ಲ, ಒಬ್ಬೊಬ್ಬರೇ ಬಂದ್ರೂ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ತುಂಬ ಜನ ಇರ್ತಾರೆ ಅಲ್ಲೇನು, ಒಬ್ಬರು ಇಬ್ಬರು ಅಂತ ಇರ್ತಾರೆ ಅನ್ನಂಗೆ ಇರಲ್ಲ. ಬೆಂಗಳೂರು ಸುಮಾರು ಕಡೆಯಿಂದ ಬಂದಿದ್ದರು, ಟೂರಿಸ್ಟ್ ಪ್ಲೇಸ್ ಅಲ್ವಾ, ಹಂಗಾಗಿ. ಈಗ ನಾನು ದೇವ್ರ ದರ್ಶನಕ್ಕೆ ಹೊರಟೆ. ಎಷ್ಟು ಚೆನ್ನಾಗಿದೆ ನೋಡಿ ಬಂಡೆಕಲ್ಲು, ಮೆಟ್ಲು ಮೆಟ್ಲು ಥರನೇ ಕಾಣಿಸ್ತಾ ಇತ್ತಲ್ವಾ ನೋಡಿ. ಈಗ ದರ್ಶನ ಮಾಡ್ಕೊಳ್ಳಿ. ನೋಡಿದ್ರಲ್ವಾ, ಚೆನ್ನಾಗಿತ್ತು ಅನ್ನಿಸ್ತಲ್ವಾ? ನನಗೂ ತುಂಬ ಖುಷಿ ಆಯಿತು. ಪಾಪ ಪೂಜಾರರು ಮನಗಿದ್ರು, ವೀಡಿಯೋ ನೋಡ್ತಿದ್ದಂಗೆ ಎದ್ಬಿಟ್ರು. ಇಷ್ಟೇ. ಅದಾದಮೇಲೆ ನಾನು ಅದೊಂದು ಕಲ್ಲು ಎತ್ತದೊಂದು ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹಂಗಾಗಿ ಆದರೂ ಪರವಾಗಿಲ್ಲ, ಸೋಮೇಶ್ವರ ಸ್ವಾಮಿ ದರ್ಶನ ಕೂಡ ಮಾಡಿಸ್ದೆ. ಆದಷ್ಟು ನಾನು ಚುಂಚನಗಿರಿನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪೂರ್ತಿಯಾಗಿ ತೋರಿಸಿದ್ದೀನಿ. ಹಾಗೆ ಇವತ್ತು ಪ್ರಸಾದ ಏನೆಲ್ಲ ಇತ್ತು ಅಂತ ನೋಡಬೇಕು ಅಂದರೆ ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೆಳಗಡೆ ಇಳಿದು ಬಂದ್ವಿ. ಇನ್ನು ಅಲ್ಲಿ ಮೆಟ್ಲು ಅದೇ ಕಲ್ಲೆಲ್ಲ ಕಟ್ಟಿದ್ರಲ್ಲ ಮನೆ ಥರ, ಅಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಈಗ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಲ್ಲಲ್ಲೇ ಒಂದೊಂದು ಈಶ್ವರನ ಪ್ರತಿರೂಪಗಳು, ಒಂದೊಂದು ದೇವರು ತುಂಬ ಚೆನ್ನಾಗಿದ್ವು ಅಂತಲೇ ಅನ್ನಿಸ್ತು. ಮೇಲೆ ಹತ್ತಿದ್ಕೆ ಇವೆಲ್ಲ ಸಿಕ್ತು. ನಾವು ಹತ್ತಿದೇನೆ ದರ್ಶನ ಮಾಡ್ಕೊಂಡು ಬಂದಿದ್ರೆ ಇವೆಲ್ಲ ಸಿಗ್ತಾನೂ ಇರಲಿಲ್ಲ. ಹಾಗೆ ನಿಮ್ಗಳಿಗೂ ಸಹ ನಾನು ತೋರಿಸ್ಲಿಕ್ಕೆ ಆಯ್ತಿತ್ತಿಲ್ಲ. ತುಂಬ ಖುಷಿ ಆಯಿತು. ದೇವರೇ ಅನುಗ್ರಹ ಕೊಟ್ಟಿದ್ದ ಅನ್ಸುತ್ತೆ, ಮೇಲೆಲ್ಲ ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಬರಲಿ ಅಂದ್ಬಿಟ್ಟು ಅಲ್ವಾ.
ಹಾಗೆ ಅಲ್ಲಿ ಒಂದು ಅಜ್ಜಿ ಕೂತಿದ್ರು, ಅವ್ರಿಗೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ಬಿಟ್ಟು ಬಂದ್ವಿ. ಈಗ ಕೆಳಗಿಳ್ದು ಹೋಗ್ತಾ ಇದ್ವಿ. ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬರೋದ್ರಲ್ಲಿ ಬಾಗಿಲು ಓಪನ್ ಆಗಿತ್ತು. ಜನ ಎಷ್ಟು ಜನ ಬಂದಿದ್ರು ಗೊತ್ತಾ? ನಾವು ಸ್ಟಾರ್ಟಿಂಗ್ ಬಾಗ್ಲಾಕ್ದಾಗ ಜನನೇ ಇರಲಿಲ್ಲ. ಜನ ಇಲ್ವಲ್ಲ, ಮೇಲತ್ತು ಬರೋಣ ಅಂತ ಹೋಗಿ ಬರೋದ್ರಲ್ಲಿ ಜನ ಸಿಕ್ಕಾಪಟ್ಟೆನೇ ಆಗಿದ್ರು. ಇರಲಿ, ದರ್ಶನ ಕೂಡ ಆಯಿತು. ನಿಮಗೆ ಕಾಲಭೈರವನ ದರ್ಶನ ಕೂಡ ಮಾಡಿಸ್ತೀನಿ. ನೀವು ಫುಲ್ಲಾಗಿ ನೋಡಬೇಕು ವೀಡಿಯೋನ. ಪ್ರತಿಯೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಹೆಜ್ಜೆ ಹೆಜ್ಜೆನೂ ಸಹ ನನ್ನ ಕೈಲಿ ಆದಷ್ಟು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೆಂಗೆ ಮಾಡ್ಬೇಕು ಹೇಳಿ? ಫುಲ್ಲಾಗಿ ವೀಡಿಯೋ ನೋಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇಷ್ಟ ಆದರೆ ಒಂದು ಲೈಕ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಯಾವುದಕ್ಕೂ ಏನು ದುಡ್ಡು ಕಟ್ಟಾಗಲ್ಲ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಬನ್ನಿ ಮುಂದೆ ಸಾಗೋಣ ಈಗ.
ಹಾ ಹಾ, ತುಂಬ ಚಂದ ಉಂಟು. ಒಂದು ದಿನ ಬೇಕು ಇಲ್ಲಿಗೆ ಬಂದರೆ ಚುಂಚನಗಿರಿಗೆಲ್ಲ ನೋಡ್ಕೊಂಡು ಹೋಗ್ತೀನಿ ಅಂದರೆ. ನೋಡಿ ಎಷ್ಟು ಚೆನ್ನಾಗಿದೆ. ಜೈ, ಇದು ಹೊಸ್ದಾಗಿರೋದಾ? ನಾನು ಒಟ್ಟು ಇದು ನೋಡಿರ್ಲಿಲ್ಲ ನಾನು, ಅದಕ್ಕೇನೆ. ಇರ್ಬಹುದಲ್ವಾ? ಹೌದೌದು, ಇರ್ಬೋದು.
ರಾಮನ್ ದೇವಸ್ಥಾನ ಕಣಮ್ಮ ಈ ತರ ಕಟ್ಟಿದ್ರು.
ಹಾ, ಬಾಗ್ಲು ಹಾಕಿದೆ, ಒಟ್ಟು ಹೋಗಕ್ಕಾಗಲ್ಲ. ದೊಡ್ಡ ಗಣೇಶ.
ಮೊದಲಿಗೆ ಹೊರಗಡೆ ಇದ್ದಂಥ ಕಾಲಭೈರವನ ತೇರನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ಬೆಳ್ಳಿ ತೇರು. ನಾನು ಹಾಗೆ ಲಾಸ್ಟಲ್ಲಿ ನಿಮಗೆ ದರ್ಶನ ಕೂಡ ಮಾಡಿಸ್ತೀನಿ, ಮಿಸ್ ಮಾಡ್ದಂಗೆ ನೋಡಿ. ಯಾರೆಲ್ಲ ಇನ್ನೂ ಚುಂಚನಗಿರಿಗೆ ಬಂದಿಲ್ಲ, ಇನ್ನೂ ದೇವರ ದರ್ಶನ ಮಾಡಿಲ್ಲ ಅನ್ನೋರು ಒಮ್ಮೆ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ ಆ ದೇವಸ್ಥಾನದ ಒಳಗಡೆ. ಕಾಲಭೈರವನ ಸುಮಾರು ಪ್ರತಿರೂಪಗಳನ್ನ ಕೆತ್ತನೆ ಮಾಡಿದ್ದಾರೆ. ಅದು ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ನೋಡ್ತಾ ಇರ್ಬೋದು. ದರ್ಶನ ಕೂಡ ಮಾಡಿಕೊಡಿ. ನಾನು ಹಿಂದೆ ಅಂದರೆ ಬಾಗ್ಲತ್ರ ನಿಂತ್ಕೊಂಡು ವೀಡಿಯೋ ಮಾಡಿಕೊಂಡೆ, ಯಾಕೊತ್ತಾ ಇಂಥ ಪ್ಲೇಸ್ಗಳಲ್ಲಿ ಮೊಬೈಲ್ ಅಲೋ ಇರೋದಿಲ್ಲ. ಆಮೇಲೆ ಇಟ್ಕೊಂಡು ಯಾಕೆ ಬೇಕು ಫೋನೆಲ್ಲ ಕಿತ್ಕೊಂಡ್ಬಿಟ್ರೆ ಅಂದ್ಬಿಟ್ಟು ನಾನು ದೂರದಿಂದ ವೀಡಿಯೋ ಮಾಡಿದೆ. ಆದಷ್ಟು ಕ್ಲಾರಿಟಿ ಬಂದಿದೆ ಅಂದ್ಕೊತೀನಿ, ನಿಮಗೆ ಕಾಣಿಸ್ತಿದೆ ಅಂದ್ಕೊತೀನಿ. ನನ್ನ ಪ್ರಯತ್ನಕ್ಕೋಸ್ಕರ ನೀವು ಲೈಕ್ ಮಾಡಲೇಬೇಕು. ಈಗ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಊಟಕ್ಕೆ ಬಂದ್ವಿ. ಅನ್ನ ಸಾರು ಮಾಡಿದರು, ತುಂಬಾ ಚೆನ್ನಾಗಿತ್ತು. ಗಟ್ಟಿ ಬೇಳೆ ಸಾಂಬಾರು ಅನ್ನ. ಹೊಟ್ಟೆ ಬೇರೆ ಹಸ್ತಿತ್ತು, ಆ ಬಿಸಿಲಲ್ಲಿ ನಡೆದಾಡಿದ್ಕು ಅದಕ್ಕೂ ಸುಸ್ತು ಬೇರೆ ಆಗಿತ್ತು. ನಿಜವಾಗ್ಲೂ ಹೊಟ್ಟೆ ತುಂಬ ತಿಂದು ದರ್ಶನ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ. ಹೊರಗಡೆಗೆ ಬಂದಮೇಲೆ ಗೊತ್ತಲ್ವ, ಅಲ್ಲಿ ನಂದಿನಿದು ಐಸ್ ಕ್ರೀಮ್ ಪಾರ್ಲರ್ ಇತ್ತು. ಅಚ್ಚುಕಟ್ಟಾಗಿ ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿಂದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ.
ಅಲ್ಲಲ್ಲ ಕಣೆ, ಅಲ್ಲಿ ನಂದಿನಿದೈತಲ್ಲ, ಅಲ್ಲಿ ತಗೊಳ್ಳೋಣ, ಇಲ್ಲಿ ಚೆನ್ನಾಗಿರಲ್ಲ, ಬೇಡ.
ಅಲ್ಲೇ ತಗೊಳ್ಳೋಣ, ಇಲ್ಲೇ ತಿಂದಿದ್ದಾವಲ್ಲ ರೊಟ್ಟಿನ.
ನಂದಿನಿದು ಡೈರಿ ಇದು ಅವ್ರು ಓನಾಗಿ ಮಾಡ್ಕೊಬರೋದು.
ಹಿಂಗೆಲ್ಲ ಅಂದ್ಬಿಟ್ಟು ಮಾಡ್ಕೊಂಡ್ ಬಂದಿರ್ತಾರಲ್ಲ ರುಚಿಯಾಗಿ.
ಭೈರವನ ವಾಹನ ನಾಯಿಗಳು.
ಅದು ಬೆದರ್ಬಿಡ್ತು ಪಾಪ ನೋಡಲಿ.
ಐಸ್ ಕ್ರೀಮ್ ತಿನ್ನೋಣ ಅಂತ ಹೋಗ್ತಾ ಇದ್ವಿ. 8 ಗಂಟೆ.
ಗಂಟೆ ಸಕ್ಕ ಸೌಂಡ್ ಬರುತ್ತೆ ಅನ್ಸುತ್ತೆ.
ಹೌದೌದು.
ನಾವು ಈ ಮೂಲ ಸನ್ನಿಧಾನ ಕಾಲಭೈರವನ ದರ್ಶನ ಮಾಡಿಕೊಂಡು ಮನೆಗೆ ಹೊರಟ್ವಿ. ನಿಮಗೆಲ್ಲ ಈ ಆದಿಚುಂಚನಗಿರಿ ವ್ಲಾಗು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆಯೇ ನನ್ನ ಕೈಲಿ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ ನಿಮಗೆ ತೋರಿಸ್ಲಿಕ್ಕೆ. ಹಾಗೆ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮಾತಲ್ಲಾಗಿರ್ಬೋದು, ತೋರಿಸೋದ್ರಲ್ಲಾಗಿರ್ಬೋದು, ನಾನು ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆಯೇ ಹೊರಗಡೆ ಅಂದರೆ ದರ್ಶನ ಮುಗಿಸ್ಕೊಂಡು ನಾವು ಊರ ಕಡೆ ಹೊರಟ್ವಿ ಅಲ್ವಾ, ಬರೋ ದಾರಿಲೇ ನಾವು ಕಬ್ಬಿನಲ್ಲಿ ಮಾರ್ತಾಯಿದ್ರು, ಕಬ್ಬಿನಲ್ಲಿ ಕೂಡ ತಗೊಂಡು ಕುಡಿದ್ವಿ. ನಾವು ಮನೆಗೆ ಬರೋದ್ರಲ್ಲಿ ಹೆಚ್ಚು ಕಮ್ಮಿ 5:30 6 ಗಂಟೆ ಹತ್ತತ್ರನೇ ಆಗಿತ್ತು. ಹಾಗೆ ನಾವು ಸಂಜೆ ಟ್ರಾವೆಲ್ ಮಾಡುವಾಗ ನನಗೆ ಆ ಸೂರ್ಯನ ಬೆಳಕು ಬೀಳ್ತಾರೆ ಏನೋ ಒಂಥರ ಡಿಫ್ರೆಂಟ್ ಅನ್ನಿಸ್ತಾ ಇತ್ತು ರೋಡ್ ನೋಡಲಿಕ್ಕೆ. ಒಂಥರ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ ಸೂರ್ಯನ ತೋರಿಸೋಣ ಅಂದ್ಬಿಟ್ಟು. ಒಂಥರ ಫೀಲಿಂಗ್ಸ್ ತುಂಬ ಗುಡ್ ಅನ್ನಿಸ್ತು ಬರ್ಬೇಕಾದ್ರೆ ನನಗೆ. ಹಾಗೆ ಮನೆಗೆ ಬಂದಾಗ ನೋಡ್ತಾ ಇರ್ಬೋದು 5:30 ಆಗಿದೆ. ಫ್ರೆಂಡ್ಸ್, ಇದಾಗಿತ್ತು ಒನ್ ಡೇ ಟ್ರಿಪ್ Vlog ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ಯಾಮಿಲಿ ಜೊತೆ ಹೋಗಿ ಬಂದರೆ ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲ್ಲ, ಹಾಗೆಯೇ ತುಂಬಾ ಖುಷಿಯಾಗತ್ತೆ. ಹಾಗೆ ದೇವ್ರ ದರ್ಶನ ಮಾಡಿ ಬಂದಿದ್ದಂತೂ ಇನ್ನೂ ಖುಷಿ. ಆ ದೇವರ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ, ಬಾಯ್.